Hi, welcome back to my YouTube channel Kavya Raghu vlogs. ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಇವತ್ತಿನ ದಿನ ನಾನು ನನ್ನ ಹೇರ್ ಕಟ್ ಮಾಡಾಕಿದ್ದೀನಿ. ಫುಲ್ಲು ನಾನೇ ಸ್ವಂತ ಕಟ್ ಮಾಡಾಕ್ತೆ. ಫುಲ್ ಹೇರ್ ಫಾಲ್ ಆಗ್ತಿತ್ತು ಅಂತೇಳಿ ತುಂಬ ಅಂದರೆ ತುಂಬ ಅಂದರೆ ತುಂಬಾ ಕಟ್ ಮಾಡಾಕ್ಬಿಟ್ಟಿದ್ದೀನಿ ಅಪ್ಪರವ. ಬಟ್ ನನಗೇನು ಬೇಜಾರಿಲ್ಲ ಕಟ್ ಮಾಡಾಕಿದ್ದೀನಿ ಅಂತ. ಎಷ್ಟು ಉದ್ದ ಕಟ್ ಮಾಡಾಕಿದ್ದೀನಿ ನೋಡಿ, ತುಂಬ ಉದ್ದ ಕಟ್ ಮಾಡಾಕ್ಬಿಟ್ಟೆ. ತುಂಬ ಅಂದರೆ ತುಂಬಾ ಹೇರ್ ಫಾಲ್ ಆಗ್ತಾಯಿತ್ತು. ಆಮೇಲೆ ತುದಿ ಸ್ವಲ್ಪ ತುಂಬ ಅಂದರೆ ತುಂಬ ಸಣ್ಣ ಆಗೋಗ್ಬಿಟ್ಟಿತ್ತು ಅಂತ ಹೇಳಿ ಫುಲ್ ಕಟ್ ಮಾಡಾಕಿದ್ದೀನಿ. ನೋಡೋಣ ಮತ್ತೆ ಬೆಳೆಯುತ್ತಾ ಏನು ಅಂದ್ಕೊಂಡು ನೋಡಬೇಕು. ಹಾಗೆ ಡೈಲಿ ನಾವು ಟೆರೆಸ್ ಮೇಲ್ಗಡೆ ಜೋಳ ಹಾರಾಕಿದ್ವು. ಜೋಳನ ಕಾಲಲ್ಲಿ ಹಾರಾಕೋಣ ಅಂತ ಹೇಳಿ ಹೋಗ್ತಾ ಇದ್ದೆ. ಜೋ ಫುಲ್ಲು ಜೋಳ ಹಾರಾಕ್ಬಿಟ್ಟಿದ್ವಲ್ಲ, ಅದನ್ನು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಬೇಕಿತ್ತಲ್ಲ, ಹಾಗಾಗಿ ಹೋಗಿದ್ದೆ ಟೆರೆಸ್ ಮೇಲ್ಗಡೆ. ಈ ಜೋಳನ ನಾವು ನಮ್ಮೂರಿಂದ ತರಿಸಿದ್ವು, ಅಂದರೆ ನಮ್ಮ ತಾಯಿ ಮನೆಯಿಂದ ತರಿಸಿದ್ವು. ನಮ್ಮ ತಾಯಿ ಮನೇಲಿ ಜೋಳ ಬೆಳಿತೀವಿ, ಅಲ್ಲಿಂದ ತರಿಸ್ಕೊಂಡ್ವು. ಬಿಸಿಲಿಗೆ ಹಾರಾಕೋಣ ಅಂತೇಳಿ ತುಂಬ ದಿನದಿಂದ ಬಿಸಿಲೇ ಬಂದಿರಲಿಲ್ಲ ನಾವು ಜೋಳ ತಂದಾಗಲಿಂದ. ಹಾಗಾಗಿ ಮತ್ತೆ ಬಿಸಿಲಿಗೆ ಹಾರಾಕೋಣ ಅಂತೇಳಿ ಬಿಸಿಲಿಗೆ ಹಾರಾಕಿದ್ವು. ಎಲ್ಲನೂ ಕಾ ಕಾಲಾಡ್ತಾಯಿದ್ದೀನಿ. ಅಲ್ಲಿಂದ ಬಂದೆ ದನಗಳ ದನಗಳಿಗೆ ನೀರು ಕುಡ್ಸೋಣ ಅಂತ ಹೇಳಿ. ಅಷ್ಟೊತ್ತಿಗೆ ದನಗಳೆಲ್ಲ ಮಲಗಿದ್ವು. ಕೆಲವೊಂದು ಮಲಗಿದ್ವು, ಇನ್ನು ಕೆಲವೊಂದೊಂದು ಮಲಗಿರಲಿಲ್ಲ. ತಪ್ಪೆ ತೆಗ್ದಾಕ್ತೆ ಬಂದು. ಇನ್ನೂ ನೀರು ಕುಡಿಸಿರ್ಲಿಲ್ಲ, ಟೈಮ್ ಆಗಿರಲಿಲ್ಲ ಅಂತೇಳಿ ನೀರು ಕುಡಿಸಿರ್ಲಿಲ್ಲ. ಬಂದೋಳು ಅಲ್ಲಿಂದ ಸೀದಾ ಬಂದೋಳು ನೀರು ಕುಡಿಸಿ ಮತ್ತೆ ಇನ್ನೊಂದು ರೌಂಡ್ ಹುಲ್ಲು ಹಾಕೋಣ ಅಂದ್ಕೊಂಡು ಹಾಕ್ದೆ. ಕೊಟ್ಟಿಗೆ ತೊಳೆದು, ಕೊಟ್ಟಿಗೆ ತೊಳೆದೇ ಇರಲಿಲ್ಲ ಅಂತೇಳಿ ಕೊಟ್ಟಿಗೆ ತೊಳೆದು ನೀರು ಹುಲ್ಲು ಹಾಕಿದ್ದೀನಿ. ನಮ್ಮೂರಿ ನೋಡಿ ಊರನ್ನ ಊರು ತೋರಿಸಿ ತುಂಬ ದಿನ ಆಗಿತ್ತು, ಅದಕ್ಕೆ ತೋರಿಸೋಣ ಅನ್ಕೊಂಡು ತೋರಿಸ್ತಾ ಇದ್ದೀನಿ. ಆಮೇಲೆ ಮತ್ತೆ ಕುರಿ ಶೆಡ್ಡಿಗೆ ಬಂದೆ. ಕುರಿ ಶೆಡ್ಡಿಗೆ ಮೇವು ಹಾಕಬೇಕಿತ್ತು, ಹಾಗಾಗಿ ಕುರಿ ಶೆಡ್ಡಿಗೆ ಬಂದೆ ಮೇವು ಹಾಕೋಣ ಅಂತ ಹೇಳಿ. ಕುರಿ ಶೆಡ್ಡಲ್ಲಿ ಕೂಡ ಮೇವು ಹಾಕಿದ್ದಾಯಿತು. ನಾನು ನನ್ನ ನೆಕ್ಸ್ಟ್ ಇನ್ ವಿಡಿಯೋದಲ್ಲಿ ನಾವು ಕುರಿಗಳಿಗೆ ಯಾವ ರೀತಿ ಮೆಡಿಸಿನ್ ಇಟ್ಕೊಂಡಿದ್ದೀವಿ ಅನ್ನೋದನ್ನು ನಾನು ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಇನ್ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಯಾವ ಮೆಡಿಸಿನ್ನ ಇಟ್ಟಿದ್ದೀವಿ ಕುರಿಗಳಿಗೆ ಅಂತೇಳಿ. ಸೊಪ್ಪು ತಂದಿದ್ರು, ಆ ಸೊಪ್ಪನ್ನ ಹಾಕೋಣ ಅಂದ್ಕೊಂಡು ನಾನು ಕುರಿ ಶೆಡ್ಡಲ್ಲಿದ್ದೆ. ಸೊಪ್ಪನ್ನು ಹಾಕಿದ್ದಾಯಿತು, ತಿಂದಿದ್ವು ಸೊಪ್ಪನ್ನು ಕೂಡ. ಮತ್ತು ಕಟ್ ಮಾಡಿರೋಂಥ ಜೋಳ ಇತ್ತಲ್ಲ, ಅದನ್ನು ತಂದು ಹಾಕಿದ್ದೆ. ಎಲ್ಲ ತಿಂತಾಯಿದ್ವು ಜೋಳನ.
ನಮ್ಮವರು ನೋಡಿ ಹಾಗೆ ಹೆಂಗೆ ಏನು ಮಾಡ್ತಾ ಇದ್ದಾಳೆ ಅಂತ ಅವಳು ತಪ್ಪೆ ತೆಗಿತಾ ಇದ್ದಾಳೆ ಊರು. ಅವಳಿಗೂ ಕೂಡ ಇಂಟ್ರೆಸ್ಟ್ ಜಾಸ್ತಿ ತಪ್ಪೆ ತೆಗಿಯೋದು, ಕುರಿ ಶೆಡ್ಡಿಗೆ ಮೇವು ಹಾಕೋದು ಅಂದರೆ ಅವಳಿಗೂ ಕೂಡ ತುಂಬ ಇಂಟ್ರೆಸ್ಟ್. ಅವಳಿಗಿಷ್ಟ ಅದೆಲ್ಲ ಪ್ರಾಣಿಗಳು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ ಅವರಿಗೆ. ಕೊಟ್ಟಿಗೆಗೆ ಹೋಗ್ತಾವಳೆ ತಪ್ಪೆ ತೆಗಿತೀನಿ ಅಂತ ಹೇಳಿ. ಮತ್ತೆ ಅವನು ಎಸ್ಕೊಟ್ಟು ಬಂದ್ಲು ಹೋಗಲ್ಲ ಅಂತ. ಕುರಿ ಶೆಡ್ಡಿನ ಕಡೆ ಓಡಿದ್ಲು. ಒಟ್ಟಿನಲ್ಲಿ ನಮ್ಮ ಊರದ್ದು ಒಂಥರ ತಮಾಷೆ. ನಾವೆಲ್ಲ ಚಿಕ್ಕದ್ರಲ್ಲಿದ್ದಾಗ jeerumbe ನೋಡೋವಲ್ಲ, ಅದೇ ಇದು. ತುಂಬ ದಿನಗಳಾದ್ಮೇಲೆ ಸಿಕ್ಕೈತೆ ಜೀರುಂಡೆ. ಜೇರುಂಡೆನೋ ಜೀರುಂಡೆನೋ ಅಂತ ಹೇಳಿ ಕರೆಯೋವು. ಒಟ್ಟಿನಲ್ಲಿ ಏನು ಅಂತ ನೆನ್ಪು ಹೆಸ್ರೇ ಮರ್ತೋಗ್ಬಿಟ್ಟೈತೆ. ಅದೇನೆ ತುಂಬ ದಿನಗಳಾದ್ಮೇಲೆ ನನಗೆ ಸಿಕ್ಕೈತೆ, ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಒಟ್ಟಿನಲ್ಲಿ ಎರಡಿತ್ತು. ಒಟ್ಟಿನಲ್ಲಿ ನಾವು ಚಿಕ್ಕದ್ರಲ್ಲೆಲ್ಲ ತುಂಬ ಹಿಡ್ಕೊಂಡು ಆಟ ಆಡೋವು, ಅದಕ್ಕೆ ಸೊಪ್ಪು ತಿನ್ನಿಸೋದು ಹಾಗೆಲ್ಲ ಏನೋ ಚಿಕ್ಕ ವಯಸ್ಸಲ್ಲಿದ್ದಾಗ ದಾರ ಕಟ್ಕೊಂಡು ಸೊಪ್ಪು ತಿನ್ಸೋದೆಲ್ಲನೂ ಮಾಡೋವು. ಇದಕ್ಕೆ ಇವಾಗ ನೆನಪಿಸ್ಕೊಂಡ್ರೆ ನಗು ಬರುತ್ತೆ ಒಟ್ಟಿನಲ್ಲಿ. ಈ ಸೊಪ್ಪು ತಂದಿದ್ರು, ಈ ಸೊಪ್ಪನ್ನ ಕುರಿ ಶೆಡ್ಗೆ ಹಾಕೋಣ ಅಂತ ಅಂದ್ಕೊಂಡು ಕುರಿ ಶೆಡ್ಗೆ ಹಾಕ್ತಾಯಿದ್ದೆ ಒಟ್ಟಿನಲ್ಲಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ. ಹೊಸಬ್ರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನಾನು. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ತುಂಬ ಅಂದರೆ ತುಂಬಾ thanks. ಈ ಸೊಪ್ಪನ್ನ ಕುರಿಗಳು ತಿಂತವೆ ಅಂತ ತಂದಿದ್ವು, ಬಟ್ ಕುರಿಗಳು ಜಾಸ್ತಿ ಏನು ತಿಂದಿಲ್ಲ, ಫುಲ್ ವೇಸ್ಟ್ ಮಾಡಾಕ್ಬಿಟ್ಟಿದ್ದಾವೆ ಈ ಸೊಪ್ಪನ್ನ. ಯಾಕೆ ಅನ್ನೋದು ನನಗೂ ಗೊತ್ತಿಲ್ಲ. ನಮ್ಮ ಕಡೆ ಪುಂಡಿ ಸೊಪ್ಪು ಅಂತೀವಿ, ನಿಮ್ಮ ಕಡೆ ಏನಂತೀರ ಅನ್ನೋದು ನನಗೆ ಗೊತ್ತಿಲ್ಲ. ಒಂದೊಂದು ಕಡೆ ಒಂದೊಂದು ಥರ ಕಡಿ ಕರೀತಾರೆ ಒಟ್ಟಿನಲ್ಲಿ. ನಮ್ಮ ಕಡೆ ನಾವು ಅದನ್ನು ಪುಂಡಿ ಪುಂಡಿ ಸೊಪ್ಪು ಅಂತ ಹೇಳಿ ಕರಿತೀವಿ.
ಮತ್ತು ಆಲ್ರೆಡಿ ನಾಲ್ಕು ಗಂಟೆ ಆಯಿತು. ನಾನು ಇನ್ನೊಂದು ರೌಂಡು ಜೋಳದ ಕಡ್ಡಿ ಇದ್ವು ಎಲ್ಲ ಹೊಡೆದಿರೋ ಅವನ್ನ ಹಾಕೋಣ ಅಂದ್ಕೊಂಡು ಬಂದೆ. ತುಂಬ ಅಂದರೆ ತುಂಬಾ ವೇಸ್ಟ್ ಮಾಡಾಕ್ಬಿಟ್ಟಿದ್ವು ಆ ಸೊಪ್ಪನ್ನ ತಿಂದೇನೆ. ಸ್ವಲ್ಪ ಹೊತ್ತು ಮರಿಗಳ ಜೊತೆ ಟೈಮ್, ಮರಿಗಳೆಲ್ಲನೂ ಈಚೆಗೆ ಬಿಟ್ಟಿದ್ದೆ, ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ ಸ್ವಲ್ಪ ಹೊತ್ತು ಮರಿಗಳ ಜೊತೆ. ಎಲ್ಲ ಮರಿಗಳನ್ನೂ ಈಚೆಲಿ ಬಿಟ್ಟು.